ನಮಸ್ಕಾರ, Vijayashakti Newsಗೆ ಸ್ವಾಗತ. 1980ರಲ್ಲಿ ನರಗುಂದ ಮತ್ತು ನವಲಗುಂದದಲ್ಲಿ ರೈತರು ನಡೆಸಿದ ಹೋರಾಟ ಹಾಗೂ 1980ರ ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಬರಗಾಲದ ಸಮಯದಲ್ಲಿ ರೈತರು ಕರ ವಸೂಲಿಗೆ ವಿರೋಧ ವ್ಯಕ್ತಪಡಿಸಿದಾಗ, ಅವರ ಮೇಲೆ ಪೊಲೀಸರು ಗುಂಡು ಹಾರಿಸಿದರು. ಈ ಘಟನೆಯಲ್ಲಿ ಅನೇಕ ರೈತರು ಹುತಾತ್ಮರಾದರು. ಈ ಘಟನೆ ರಾಜ್ಯಾದ್ಯಂತ ರೈತ ಹೋರಾಟಕ್ಕೆ ನಾಂದಿಯಾಯಿತು. ರೈತರ ಹುತಾತ್ಮರ ದಿನಾಚರಣೆಯನ್ನು ಪ್ರತಿ ವರ್ಷ ಜುಲೈ 21ರಂದು ಆಚರಿಸಲಾಗುತ್ತದೆ. ಈ ದಿನದಂದು ರೈತರು ಮತ್ತು ರೈತ ಸಂಘಟನೆಗಳು ಹುತಾತ್ಮರಾದ ರೈತರನ್ನು ಸ್ಮರಿಸಿ ಅವರ ತ್ಯಾಗ ನೆನಪಿಸಿಕೊಳ್ಳುತ್ತಾರೆ. ಬನ್ನಿ ತೆಲಸಂಗ ರೈತ ಬಾಂಧವರೇ, ಅಂದು ನಮಗಾಗಿ ಮಡಿದಂಥ ರೈತರಿಗೆ ನಾವೆಲ್ಲರೂ ಸೇರಿ ಹೂ ಪುಷ್ಪವನ್ನು ಅರ್ಪಿಸಿ ಶ್ರದ್ಧಾಂಜಲಿ ಆಚರಿಸೋಣ. ಈ ಕಾರ್ಯಕ್ರಮಕ್ಕೆ ನಾಡಿನ ಹಲವಾರು ಸ್ವಾಮಿಗಳು, ಸಾಧಕರು, ಪ್ರಗತಿಪರ ರೈತರು ಆಗಮಿಸಲಿದ್ದಾರೆ. ಸೂಚನೆ: 21.07.2025ರ ಮುಂಜಾನೆ 10 ಗಂಟೆಗೆ ರೈತ ಹುತಾತ್ಮರ ದಿನಾಚರಣೆ ಕಾರ್ಯಕ್ರಮ ಹಳ್ಯಾಳ ಶುಗರ್ ಫ್ಯಾಕ್ಟರಿ ಆವರಣದ ರೈತ ಭವನದಲ್ಲಿ ಕಾರ್ಯಕ್ರಮ ಜರುಗುವುದು. ತೆಲಸಂಗ ರೈತ ಬಾಂಧವರಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲು ಕೋರುತ್ತೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸುವವರು ಸರಿಯಾಗಿ ಮುಂಜಾನೆ 8 ಗಂಟೆಗೆ ತೆಲಸಂಗ ಗ್ರಾಮ ಪಂಚಾಯತ್ ಆವರಣಕ್ಕೆ ಆಗಮಿಸಬೇಕು. ವಾಹನದ ವ್ಯವಸ್ಥೆ ಇರುತ್ತದೆ. ವರದಿಗಾರರು ಡಾಕ್ಟರ್ ರಾಜು ಮೋರೆ, Vijayashakti News.